ದಾನಿಗಳಿಗೆ ಧನ್ಯವಾದಗಳು. ಮುಂದೆ ಕೂಡ ದಾನಿಗಳ ಕೈ ಜೋಡಿಸಿ ರಘು ಸರ್ ಜೊತೆಗೆ ನಮಗೆ ಪರೋಕ್ಷವಾಗಿ ನಮಗೆ ಮಾತ್ರೆ ಕೊಡ್ತಾರೆ. ಎಂಟು ವರ್ಷ ಆಯಿತು ಓಪನ್ ಆಗಿ. ನಾನು ನಾಲ್ಕು ವರ್ಷದಿಂದ ಅಲ್ಲಿ ಮಾತ್ರೆ ತಗೋತಾ ಇದ್ದೀನಿ ಸರ್.
ನಾಲ್ಕು ವರ್ಷ ಆಯಿತಾ ನೀವು ಬಂದು?
ಹೌದು ಸರ್.
ಹಾಂ ನೋಡಿ, ನಾಲ್ಕು ವರ್ಷ ಆಗಿದೆ, ಗೊತ್ತಾಗಿಲ್ಲ.
ಹಾಂ, ನಾಲ್ಕು ವರ್ಷ ಆಯಿತು.
ಕೋವಿಡ್ ಮುಂಚೆ ಅಲ್ವಾ?
ಹಾಂ, ಕೋವಿಡ್ ಮುಂಚೆನೆ.
ಕೋವಿಡ್ ಮುಂಚೆ ಅಂದರೆ ಐದು ವರ್ಷ ಆಗೋಯ್ತು.
ಹ್ಞೂ, ಆಗೋಯ್ತು.
ಕೋವಿಡಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ, ಹಾಂ ಎರಡು ಸಾವಿರದ ಇಪ್ಪತ್ತರಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹ್ಞೂ ಹ್ಞೂ ದಾನಿಗಳಿಗೆ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. My smile charitable trust ವತಿಯಿಂದ ಮೃತ್ಯುಂಜಯ ಕಾರ್ಯಕ್ರಮದಲ್ಲಿ ಏನು ನಮಗೆ ಉಚಿತವಾಗಿ ಮೆಡಿಸಿನ್ಸ್ನ ಪ್ರತಿ ತಿಂಗಳು ಕೊಡ್ತೀವಿ. ಸೊ ಈ ತಿಂಗಳು ಮೊದಲನೇ ಮೊದಲನೇ ಬ್ಯಾಚ್ಗೆ ನಾವು ಕೊಡ್ತಾ ಇದ್ದೀವಿ. ಇದಕ್ಕೆ ನಮಗೆ ಪ್ರತಿ ತಿಂಗಳು ಹೇಳ್ತಾ ಇರ್ತೀನಿ, ಯಾರು ಸಪೋರ್ಟ್ ಮಾಡ್ತಿರ್ತಾರೆ, ಯಾರು ಯಾರು ಸಪೋರ್ಟ್ ಮಾಡ್ತಾರೆ ಪ್ರತಿ ತಿಂಗಳು ನಾವು ಹೆಸರು ಹೇಳ್ಕೊ ಹೋಗ್ತೀವಿ. ಸೊ ಮೊದಲನೇಗೆ ಬರೋದು ಜ್ಯೋತಿ ಮೇಡಮ್ ಮತ್ತು ರಾಮ್ ಲೋಹಿತ್ ಸರ್, ಡಾಕ್ಟರ್ ರಾಮ್ ಲೋಹಿತ್ ಸರ್ ಮತ್ತು ಸುಜಿತ್ ಸಾಯಿ ಪಲ್ಲವಿ. ಸೊ ಈ ಮೂರು ಜನನೂ ನಮಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಾರೆ. ಎಲ್ಲ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡ್ತಾರೆ. ಇದಕ್ಕೆ ಹೆಚ್ಚು ಒತ್ತಿಗೆ ಹೆಚ್ಚು ಒತ್ತು ಕೊಟ್ಟು ಇದಕ್ಕೆ ಸಹಾಯ ಮಾಡ್ತಿದ್ದಾರೆ. ಇದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಮತ್ತು ಇವಾಗ ಮೊದಲನೇಗೆ ಮೆಡಿಸಿನ್ಸ್ನ ಬಾಬು ಸಾಹೇಬ್ ಅವರು ಬನ್ನಿ. ತಗೊಳ್ಳಿ. ಅಲ್ಲೇ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಅಲ್ಲೇ ಬನ್ನಿ, ಈ ಕಡೆ ಬನ್ನಿ. ಹಾಂ, ನಿಮಿಷ ಹಂಗೆ ನಿಂತ್ಕೊಳ್ಳಿ. ಚೇಂಜ್ ಮಾಡ್ಕೊತಾ ಇದ್ದೀರಾ ಆ ಕಡೆ ಹೋಗ್ಲಿ. ಬನ್ನಿ. ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿ ಐದು ವರ್ಷ ಆಗ್ತಿದೆ, ಕಂಪ್ಲೀಟ್ ಆಯಿತು, ಐದು ವರ್ಷದ ಮೇಲೆ ಆಗ್ತಿದೆ. ಸೊ ಅದೇ ರೀತಿ ಕೊಡ್ತಾ ಇದ್ದೀವಿ. ಇವಾಗ ಇನ್ನೂ ಇಬ್ಬರು ಹೊಸಬ್ರು ಮೆಡಿಸಿನ್ಸ್ ಹೇಳಿದ್ದೀವಿ, ಅವ್ರು ನಾಳೆ ಬಂದು ತೊಗೊಂಡು ಹೋಗ್ತಾರೆ. ಸೊ ಒಬ್ಬೊಬ್ರು ಹೋಗ್ತಿದ್ದಾರೆ, ಒಬ್ಬರು ಲಾಸ್ಟ್ ಇಯರ್ ಲಾಸ್ಟ್ ಮಂತು ವಜ್ರಪ್ಪ ಅವ್ರು ತೀರೋದ್ರು. ಸೊ ಅವ್ರ ಬದಲಾಗಿ ಬೇರೆಯವ್ರಿಗೆ ಕೊಡ್ತಾ ಇದ್ದೀವಿ. ಸೊ ಇನ್ನೊಬ್ಬರು ನಾಳೆ ಬರ್ತಾರೆ, ಅವ್ರಿಗೂ ಕೂಡ ಮೆಡಿಸಿನ್ಸ್ನ ಕೊಡ್ತಾ ಇದ್ದೀವಿ. ಯಾರಿಗೂ ಮಿಸ್ ಮಾಡಿದ್ರೆ ಕೊಡ್ತೀವಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲ ಆರೋಗ್ಯವಾಗಿರಲಿ ಅಂತ ಕೊಡ್ತಾ ಇದ್ದೀವಿ.
ದಾನಿಗಳಿಗೆ ಧನ್ಯವಾದಗಳು. ಮುಂದೆ ಕೂಡ ದಾನಿಗಳ ಕೈ ಜೋಡಿಸಿ ರಘು ಸರ್ ಜೊತೆಗೆ ನಮಗೆ ಪರೋಕ್ಷವಾಗಿ ನಮಗೆ ಮಾತ್ರೆ ಕೊಡ್ತಾರೆ. ಎಂಟು ವರ್ಷ ಆಯಿತು ಓಪನ್ ಆಗಿ. ನಾನು ನಾಲ್ಕು ವರ್ಷದಿಂದ ಅಲ್ಲಿ ಮಾತ್ರೆ ತಗೋತಾ ಇದ್ದೀನಿ ಸರ್.
ನಾಲ್ಕು ವರ್ಷ ಆಯಿತಾ ನೀವು ಬಂದು?
ಹೌದು ಸರ್.
ಹಾಂ ನೋಡಿ, ನಾಲ್ಕು ವರ್ಷ ಆಗಿದೆ, ಗೊತ್ತಾಗಿಲ್ಲ.
ಹಾಂ, ನಾಲ್ಕು ವರ್ಷ ಆಯಿತು.
ಕೋವಿಡ್ ಮುಂಚೆ ಅಲ್ವಾ?
ಹಾಂ, ಕೋವಿಡ್ ಮುಂಚೆನೆ.
ಕೋವಿಡ್ ಮುಂಚೆ ಅಂದರೆ ಐದು ವರ್ಷ ಆಗೋಯ್ತು.
ಹ್ಞೂ, ಆಗೋಯ್ತು.
ಕೋವಿಡಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ, ಹಾಂ ಎರಡು ಸಾವಿರದ ಇಪ್ಪತ್ತರಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹ್ಞೂ ಹ್ಞೂ ದಾನಿಗಳಿಗೆ ಧನ್ಯವಾದಗಳು.
ಎಲ್ಲರಿಗೂ ಒಳ್ಳೇದಾಗಲಿ.
ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದೋ ದೇವನೆನ್ನ.
ಇಲ್ಲ, ತಾಯಿಯವ್ರಿಗೆ ಮಾತ್ರ ಕೊಡ್ತಾ ಇದ್ದೀವಿ. ಸೊ ಬರೋ ತಿಂಗಳಿಂದ ಇವ್ರಿಗೂ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಇವ್ರಿಗೂ ಬರೋ ತಿಂಗಳಿಂದ ಮೆಡಿಸಿನ್ಸ್ ಕೊಡ್ತೀವಿ ಅಂತ ಹೇಳಿದ್ದೀವಿ. ಸೊ ಇದಕ್ಕೆಲ್ಲ ನಮ್ಮ ಸಪೋರ್ಟ್ ಮಾಡ್ತಾರೆ, ಅವರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಮೃತ್ಯುಂಜಯ ಕಾರ್ಯಕ್ರಮ ಇಷ್ಟು ಯಶಸ್ವಿ ಮಾಡಿಕೊಡ್ತಾ, ಯಾಕಂದರೆ ಅಷ್ಟು ಸುಲಭವಾಗಿ ಇಷ್ಟು ವರ್ಷ ಕಂಟಿನ್ಯೂಸ್ ಆಗಿ ಕೊಡೋದು ಕಷ್ಟ. ಯಾಕಂದರೆ ಸಪೋರ್ಟ್ ಇದ್ರೇ ಕೊಡೋಕ್ಕಾಗೋದು. ಆ ಸಪೋರ್ಟ್ ನೀವು ಮಾಡ್ತಿರೋದಕ್ಕೆ ನಿಮ್ಮ ಮೂವರಿಗೂ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ. ನಿಮ್ಮ ಮೆಡಿಸಿನ್ ಯಾರು ಕೊಡ್ತೀನಿ ಬನ್ನಿ, ಊಟ ಇವಾಗ ಮಾಡಲ್ಲ ಇವಾಗ.
ಬೈಕ್ ಹೋದ್ರೆ ಡ್ರಾಪ್ ಮಾಡ್ತಾರೆ, ಬೈಕ್ ಡ್ರಾಪ್ ಮಾಡ್ತಾರೆ.
ಹಾಂ, ಇವಾಗ ಶ್ರೀ ಅದೇ ಇವರು ಶಂಕರ್ ಸುಕನ್ಯಾ ಚಂದ್ರಶೇಖರ್ ಅವ್ರಿಗೆ ಮೆಡಿಸಿನ್ಸ್ನ.
ಸುಕನ್ಯಾ ಚಂದ್ರಶೇಖರ್, ತುಂಬ ಧನ್ಯವಾದಗಳು ಸರ್.
ಹ್ಞೂ ಬನ್ನಿ ಇಲ್ಲಿ ಬನ್ನಿ,
ಹಾಂ, ಇಟ್ಕೊಳ್ಳಿ.
ಮಾಡ್ಕೊಂಬರೋಣ. ಹ್ಞೂ ಅಲ್ಲ ಒಳ್ಳೆ.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು.